ಇದೊಂದು ಬ್ಯಾಗೇಜ್ ಬಿಟ್ಬಿಡಿ, ಒಂದು ರೀಸನ್ ಕೊಟ್ಟು ಪನಿಷ್ ಮಾಡ್ಬೋದು.
ನಂಗೆ ಇರಿಟೇಟ್ ಮಾಡಿದಷ್ಟಕ್ಕೂ.
ನಾನು gilli ನಿಂಬೆ ನಿಂತೀನಿ ಸರ್.
ಪ್ರೀತಿಗೆ ಲಿಮಿಟ್ ಇಲ್ಲ, ಎಷ್ಟು ಬೇಕಾದ್ರೂ ಕೊಡ್ಬೋದು.
ನಾನು ನಿನ್ ಪ್ರೀತಿ ಮಾಡೋದೇ ಬೇಡ ಕಣ, ಒಂದೇ ಒಂದ್ ಕೊಡೋಣ ಸಾಕು.
ಗಿಲ್ಲಿನೇ ಸರ್.
ವ್ಯಾಕ್ಸಿನ್ಗೆ ಬಿಟ್ರಲ್ಲ gilli.
ನಂಗೆ ಹೆಂಗ್ ಸಾಯಿಸಿದ್ರು ಏನಣ್ಣ, ಸಾಯಿಸ್ಬೇಕು ಅಂತ ಡಿಸೈಡ್ ಆಗ್ಬಿಟ್ಟವ್ರೆ. ದಯವಿಟ್ಟು ಈ ಎಪಿಸೋಡ್ ನಾನು ಮರ್ತೇ ಬಿಡ್ರಿ ಎಲ್ರು. ಅಣ್ಣ ಆಯ್ತಲ್ಲ ಕಣ.
ಬನ್ನಿ ಅಶ್ವಿನಿ ಅವರ.
ಅಣ್ಣ, ಇದನ್ನ ನಾನು gilli ಕೊಡ್ತೀನಿ.
Hi guys, welcome back to Blogger Kannadiga YouTube channel guys. ನೀವೇನು ನೋಡಿದ್ರಲ್ಲ ಗೈಸ್, ಹೊಸ ಒಂದು ಪ್ರೋಮೋನ ಬಿಟ್ಟಿದ್ದಾರೆ. ಪ್ರೋಮೋ ಇಷ್ಟ ಆದರೆ ಮೊದಲನೇದಾಗಿ ಲೈಕ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟು ಈ ಪ್ರೋಮೋನ ಎಕ್ಸ್ಪ್ಲನೇಷನ್ ಒಂದು ಸ್ವಲ್ಪ ಕೊಡ್ತೀನಿ, ಕೇಳ್ಕೊಬನ್ನಿ ಗೈಸ್. ಏನಪ್ಪ ಈ ಪ್ರೋಮೋದು ಎಕ್ಸ್ಪ್ಲನೇಷನ್ ಅಂದರೆ, ಮೊದಲನೇದಾಗಿ ಈ ಪ್ರೋಮೋನ ಇವತ್ತು ಬೆಳಗ್ಗೆನೇ ಬಿಟ್ಟಿದ್ರು. ಈ ಪ್ರೋಮೋದ ಉದ್ದೇಶ ಏನಪ್ಪ ಅಂದರೆ, ಬಾದ್ಶಾ ಸುದೀಪ ಅವರ ಒಂದು ಲಾಸ್ಟ್ ಒಂದು ಬಾದ್ಶಾ ಸುದೀಪ ಎಪಿಸೋಡಲ್ಲಿ ಒಂದು ಹೇಳ್ತಾರೆ, ಯಾರ್ಯಾರಿಗೆಲ್ಲ ನಿಮಗೆ ಮನಸ್ಸಿಗೆ ನೋವು ಮಾಡಿರೋರು ಅಥವಾ ಪ್ರೀತಿ ಹೆಚ್ಚಾಗಿರೋರು ಅವ್ರಿಗೆ ಯಾರ್ಯಾರಿಗೆಲ್ಲ ಇಷ್ಟ ಇಲ್ಲ ಅಂತ ಹೇಳಿದಾಗ ಎಲ್ಲರೂ ಕೂಡ gilli ಅವ್ರನ್ನೇ ಚೂಸ್ ಮಾಡ್ತಾರೆ. ರಕ್ಷಿತಾ ಅವರು ಮೊದಲು ಧನುಷ್ ಅವ್ರಿಗೆ ಏನೋ ಒಂದು ಕೊಡ್ತಾರೆ, ಅಂದರೆ ಹುಣ್ಸೆ ಏನಿದು ಮೆಣಸಿನ್ಕಾಯಿ ಮತ್ತು ನಿಂಬೆಹಣ್ಣು ಕೊಡ್ತಾರೆ. ಆಮೇಲೆ ನೆಕ್ಸ್ಟು ಮುಂದೆ ಹೋಗ್ತಾ ಹೋಗ್ತಾ ಫಸ್ಟು ಕಾವ್ಯ ಅವರು ಗಿಲ್ಲಿಗೆ ಏನು ಕೊಡ್ತಾರಪ್ಪ ಅಂತಂದರೆ, ಆ ಒಂದು ಏನದು ಆ ಪ್ಯಾಚ್ ಹಾಕಿ ಕೀಳೋದಿರುತ್ತೆ, ರೋಮ ಕಿತ್ತು ಬರ್ತವೆ, ಅದನ್ನು ಹಾಕ್ತಾರೆ. ನನ್ನ ಎಷ್ಟು ದಿವಸ ರಕ್ಷಿತ್ಗೆ ಇದೊಂದು ಪನಿಷ್ಮೆಂಟು ಅಂತ ಹೇಳಿ ಹಾಕ್ತಾರೆ. ಎರಡನೇದಾಗಿ ನಮ್ಮ ರಘು ಅವರು ಕೂಡ ನನ್ನ ಫ್ರೆಂಡ್ಶಿಪ್ನ ಒಂದು ಪ್ರೀತಿಗೆ ನಾನು ನಿಂಬೆಹಣ್ಣು ಹಿಂಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದಕ್ಕೆ ನಮ್ಮ ಸುದೀಪ್ ಅವರು ಏನಂತಾರಂದರೆ, ಪ್ರೀತಿಗೆ ಲಿಮಿಟ್ ಇಲ್ಲ, ಕೊಡಿ ಎಷ್ಟು ಬೇಕಾದರೂ ಕೊಡಿ ಅಂತಾರೆ. ಅಯ್ಯೋ ನಿಮ್ಮ ಪ್ರೀತಿನೇ ಬೇಡ ಕಣಣ್ಣ, ಸ್ವಲ್ಪ ಕೊಡೋಣ ಸಾಕು ಅಂತೇಳಿ gilli ಅವರು ಬಾಬಾ ಅಂತ ಬಾಯಿ ಇದು ಮಾಡ್ಕೊತಾರೆ. ಇವರಿಗೆಲ್ಲರಿಗೂ ಒಂಥರ ತಮಾಷೆ ಆಗ್ಬಿಟ್ಟಿದೆ ಗೈಸ್. ಆದರೆ ಪಾಪ ಗಿಲ್ಲಿಗಲ್ಲಿ ಸಂಕಟ ಆಗ್ತಿದೆ. ಆಮೇಲೆ ಈ ವಾರದ ಎಪಿಸೋಡಲ್ಲಿ ನನ್ನನ್ನು ಮರ್ತೇ ಬಿಡಿ ಅಂತ ಅಂತಾನೆ gilli. ಆದ್ರೂ ಕೂಡ ರಾಶಿಕಾ ಅವರು ಕೊನೆಗೆ ಮತ್ತೆ ಗಿಲ್ಲಿನೇ ಚೂಸ್ ಮಾಡ್ತಾರೆ. ಆ ಮತ್ತೆ ಗಿಲ್ಲಿನ ಚೂಸ್ ಮಾಡಿ ಆ ಒಂದು ಕೈಯಲ್ಲೇನೋ ಹೊಡೆಯೋದಿರುತ್ತಲ್ಲ, ಆ ಕೈಯಲ್ಲಿ ಅವರ ಒಂದು ರಾಶಿಕಾಗೆ ಒಂದು ಆ ಕೈಯಲ್ಲಿ ಹೊಡಿತಾಳೆ ಗೈಸ್. ಆಮೇಲೆ ಗಿಲ್ಲಿಗೆ ಅಲ್ಲೇ ನೋಡ್ತಾ ಇರಲ್ಲ ಗೈಸ್, ಯಾವ ಥರ ಹೊಡಿತಾ ಇದ್ದಾರೆ ರಾಶಿಕರು ಗಿಲ್ಲಿಗೆ ಅಂತ ಹೇಳಿ ನೋಡ್ಬೋದು. ನೆಕ್ಸ್ಟ್ ಒಂದಪ್ಪ ಅಂತಂದರೆ, ಈ ಎಪಿಸೋಡ್ನಲ್ಲಿ ನಾನೆಲ್ಲರೂ ಮರ್ತೇ ಬಿಡಪ್ಪ ನಿಮ್ಮ ಕೈ ಮುಗಿತು ಅಂತ gilli ಕೈ ಮುಗಿತಾನೆ ಎಲ್ಲರಿಗೂ ಕೂಡ. ಆದ್ರೂ ಕೂಡ ಮತ್ತೆ ಅಶ್ವಿನಿ ಅವ್ರು ಬಂದ್ಬಿಟ್ಟು ಇದನ್ನು ನಾನು ಗಿಲ್ಲಿಗೆ ಕೊಡ್ತೀನಿ ಅಂತ ಅಂದಾಗ ಕಿಚ್ಚ ಸುದೀಪ್ ಸರ್ ಸರ್ರೇ ನಗಾಡ್ತಾರೆ ಗೈಸ್. ಏನಪ್ಪ ಅಂದರೆ ಅವರಿಗೆ ನಗೆನೇ ತಡ್ಕೊಳಕ್ಕಾಗಲ್ಲ, ಅಷ್ಟು ನಗಾಡ್ಬಿಡ್ತಾರೆ. ನೀವೆಲ್ಲ ನೋಡ್ತಾ ಇರಲ್ಲ ಥರನೇ ಗೈಸು.
ನಮ್ಮ ಗಿಲ್ಲಿಗೆ ಅಂತೂ ಲಾಸ್ಟ್ ಮೂಮೆಂಟಲ್ಲಿ ಸಖತ್ತು ಕೂಗಿಸ್ತಿದ್ದಾರೆ. ಅವರು ಎಷ್ಟೇ ಕೂಗಿಸ್ಲಿ, ಎಷ್ಟೇ ಅವನ್ನ ಒಂದು ತಮಾಷೆಯಾಗಿ ನೋಡಲಿ, ಆಚೆ ಕಡೆ ಜನ ಬಹಳ ಒಂದು ಆ ಸೂಪರ್ ಅವನ ಬಗ್ಗೆ ಸಖತ್ತು ಮನೋಭಾವನೆ ಇಟ್ಕೊಂಡಿದ್ದಾರೆ. ಹಾಗೆಯೇ ನಿನ್ನೆ ಎಪಿಸೋಡ್ ಯಾರ್ಯಾರಿಗೆಲ್ಲ ಇಷ್ಟ ಆಗಿಲ್ಲ ಪ್ಲೀಸ್ ಕಮೆಂಟ್ ಮಾಡಿ ಗೈಸ್. ನನಗಂತೂ ಇಷ್ಟನೇ ಆಗಿಲ್ಲ. ಸೊ ಇಡೀ ಸೀಸನ್ನ ಕಿಚ್ಚನ ಚಪ್ಪಾಳೆ ಇವನು ಧ್ರುವಂತ್ಗಂತೆ. ಯಾವ ಥರ ಯಾವ ರೇಂಜಿಗೆ ನೋಡಿ ಕೊಡ್ತಾರೆ ಗೈಸ್ ಕಿಚ್ಚ ಸುದೀಪ್ ಸರ್. ಇದು ನನ್ನ ಪ್ರಕಾರ ಇದು ಹೆವಿ ರಾಂಗ್ ಡಿಸಿಷನ್ ಅಂದರೆ ಹೆವಿ ರಾಂಗ್ ಡಿಸಿಷನ್. ಇಡೀ ಸೀಸನ್ನ ಕಿಚ್ಚನ ಚಪ್ಪಾಳೆ ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ ಮಾಡ್ರು, ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಗೇಮ್ ಮಾಡ್ರು. ಗಿಲ್ಲಿಗೆ ಸಿಗಬೇಕಿತ್ತು, ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಗೇಮ್ನಲ್ಲಿ ಕಿತ್ಕೊಬಂದಿರೋ ಧನುಷಿಗೆ ಸಿಗಬೇಕಿತ್ತು. ಯಾವ ಥರ ಕಾಂಟ್ರಿಬ್ಯೂಷನ್ ಇದೆ ಅಂತ ಗಿಲ್ಲಿಗೆ ಕೊಟ್ಟರು ಗುರು. ನಿಮಗೂ ಕೂಡ ಯಾರ್ಯಾರಿಗೆ ಗಿಲ್ಲಿ ಧ್ರುವಂತ ಕೊಟ್ಟಿದ್ದು ಇಷ್ಟ ಆಗಲಿಲ್ಲ ಅವ್ರಿಗೆ ಕಮೆಂಟ್ ಮಾಡಿ ಗೈಸ್. ಹಾಗೆ ಗಿಲ್ಲಿಗೆ ಕೊಡಬೇಕು ಅನ್ನೋರು ಕೂಡ ಕಮೆಂಟ್ ಮಾಡಿ, ನನಗೂ ಕೂಡ ಗಿಲ್ಲಿಗೆ ಸಿಗಬೇಕಿತ್ತು ಅಂತ ಆಸೆ ಗೈಸ್. ಹಾಗೆಯೇ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ನಮ್ಮ ಒಂದು biggboss ಮುಗಿಯೋಕ್ಕೆ ಕೇವಲ ಇನ್ನೊಂದು ಒಂದೇ ಒಂದು ವಾರ ಇದೆ. ಆ ಒಂದು ವಾರದೊಳಗೆ ಒಂದು ಲಕ್ಷ ಹೆಂಗೆ ಗೈಸ್ ಮುಟ್ಟಿಸ್ತೀರ? ಪ್ಲೀಸ್ ಗೈಸ್, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲಕ್ಷನ ಮುಟ್ಟಿಸಿ ಅಂತ ಹೇಳ್ತಾ thank you so much. Next ವಿಡಿಯೋದಲ್ಲಿ ಇದೇ ಥರ ಮತ್ತೊಂದು ವಿಡಿಯೋದಲ್ಲಿ ಬರ್ತೀನಿ. Thank you so much, bye bye guys.